Adhya newsಗೆ ಸ್ವಾಗತ. ಚೆನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಕಳೆದ ಮೂರು ತಿಂಗಳ ಹಿಂದೆ ಒಂದೇ ಕೋಮಿನ ಯುವಕರ ನಡುವೆ ಭದ್ರಾ ನಾಲೆಯಲ್ಲಿ ಈಜಾಡುವಾಗ ನಡೆದ ಜಗಳ ಈಗ ಜಾವೇದ್ನ ಕೊಲೆಯೊಂದಿಗೆ ಅಂತ್ಯವಾಗಿದೆ. ಚನ್ನಗಿರಿ ಪಟ್ಟಣದ ವಾಸಿ ಮೊಹಮ್ಮದ್ ನಿಹಾಲ್ ಮತ್ತು ರೋಷನ್ ಖಾನ್ ಕಳೆದ ಮೂರು ತಿಂಗಳ ಹಿಂದೆ ನಲ್ಲೂರಿನ ಭದ್ರಾ ನಾಲೆಯಲ್ಲಿ ಈಜಾಡಲು ಹೋಗಿದ್ದ ಸಂದರ್ಭದಲ್ಲಿ ಜಾವೇದ್ ಮತ್ತು ಇವರ ನಡುವೆ ಜಗಳವಾಗಿತ್ತು ಮತ್ತು ಯಾವಾಗಲೂ ಸಿಕ್ಕಿದಾಗಲೂ ಇವರ ನಡುವೆ ಜಗಳವಾಗ್ತಿತ್ತು. ಈ ಘಟನೆಯ ಕುರಿತು ಜಾವೇದ್ ಅಣ್ಣ ಮೊಹಮ್ಮದ್ ತಮ್ಮನಿಗೆ ಮತ್ತು ಇತರರಿಗೆ ತಿಳಿ ಹೇಳಿದ ನಂತರ ಸ್ನೇಹಿತರಾಗಿದ್ದರು. ಆದರೆ ನಿಹಾಲ್ ಮತ್ತು ರೋಷನ್ ಖಾನ್ ತಮ್ಮ ಇಬ್ಬರು ಸ್ನೇಹಿತರೊಂದಿಗೆ ಮಂಗಳವಾರ ರಾತ್ರಿ ನಲ್ಲೂರಿಗೆ ಹೊರಟು ಮನೆಯಲ್ಲಿದ್ದ ಜಾವೇದ್ರನ್ನು ಕರೆದುಕೊಂಡು ಹೋಗಿ ಲಿಂಗದಳ್ಳಿ ರಸ್ತೆಯ ಬಾರ್ ಹಿಂಭಾಗದಲ್ಲಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ. ನಂತರ ಸಂತೆಬೆನ್ನೂರು ಗ್ರಾಮದ ಹೊರಟು ಸಂತೆಬೆನ್ನೂರು ಪೊಲೀಸ್ ಠಾಣೆಗೆ ತೆರಳಿ ನಿಹಾಲ್ ಮತ್ತು ರೋಷನ್ ಖಾನ್ ಶರಣಾಗಿದ್ದಾರೆ. ಇನ್ನಿಬ್ಬರು ಆರೋಪಿಗಳು ಪರಾರಿಯಾಗಿದ್ದಾರೆ. ವಿಷಯ ತಿಳಿದಾಕ್ಷಣ ಚನ್ನಗಿರಿ ಪಿಐ ರವೀಶ್ ಮತ್ತು ಪಿಎಸ್ಐ ಸುರೇಶ್ ಸ್ಥಳಕ್ಕೆ ಭೇಟಿ ನೀಡಿ ಮೃತನ ಅಣ್ಣ ದೂರು ನೀಡಿದ ಮೇರೆಗೆ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಹಾಗೂ ತನಿಖೆ ಪ್ರಾರಂಭಿಸಿದ್ದಾರೆ. ಸ್ಥಳಕ್ಕೆ ದಾವಣಗೆರೆ ಎಸ್ಪಿ ಉಮಾಪ್ರಶಾಂತ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದಿದ್ದಾರೆ. ವರದಿ ಸತೀಶ್ ಹಂಪವರ್, ಚನ್ನಗಿರಿ.
ಹೌದು, ನಮಗೂ ಅದೇ ಮಾಹಿತಿ ಬಂತು, ತಿಳಿದು ಬಂತು. ನಮ್ಮ ಅಮೀರ್ ಅಹಮದ್ ಅಂತ ಹೇಳಿದ್ರು, ಅವರ ಮಗ ಜಾವೀದ್ ಅಂತ ಹೇಳಿ ಅವನು ಅವನು ಅದೇ ಮರ್ಡರ್ ಆಗಿದ್ದಂತ ತಿಳಿದು ಬಂದು ನಮ್ಮ ಹುಡುಗರೆಲ್ಲ ಫೋನ್ ಮಾಡಿದ್ರು ರಾತ್ರಿನೇ. ಬೆಳಗ್ಗೆ ಹೋಗಿ ನೋಡಿದಾಗ ತಕ್ಷಣನೇ ಪೊಲೀಸ್ನವ್ರು ಬಂದು ಅದನ್ನು ಮಹಜರ್ ಮಾಡಿ ಅದನ್ನು ಬಾಡಿನ ಚನ್ನಗಿರಿಗೆ ಸಾಗಿಸಿದ್ದಾರೆ. ಬಟ್ ನಲ್ಲೂರು ನಲ್ಲೂರು ಜಾವೀದ್ ಅಂತ.
ಸಾವಾಗಿರೋ ಹುಡುಗ ಯಾವ ಊರಿನವನು ಅಂತ? ನಲ್ಲು. ಅವನ ಹೆಸರು ಅಂದಾಜು ಎಷ್ಟು ವರ್ಷ ಇರ್ಬೋದು ಅಂತ ಹೇಳೋನು?
ಅವನಿಗೆ ಸುಮಾರು ಮೂವತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಮೂವತ್ತು.
ಏನು ಕೆಲಸ ಮಾಡ್ತಾ ಇದ್ದ ಅವನು?
ಅವನು ಇದು ನಮ್ಮ ಮೋಟ್ರ್ ಎತ್ತೋ ಕೆಲಸ, ಮೋಟ್ರು ಇದು ಬೈಂಡಿಂಗ್.
ಹ್ಞೂ ಹ್ಞೂ ಅಂದರೆ ಹಿಂದೆ ಫಸ್ಟಿಂದನೂ ನಲ್ಲೂರೇನಾ ಅಥವಾ ಬೇರೆ ಎಲ್ಲ?
ಏ ನಲ್ಲೂರು ನಲ್ಲೂರು ಅವರು ಮೂಲತಃ ಅವ್ರ ತಂದೆ ಹೆಸರು, ತಂದೆ ಮನೆಬಾಗಿ, ಇಲ್ಲಿ ನೆಲ್ಲೂರಲ್ಲಿ ವಾಸಿ ಇದ್ರು ಅವರೆಲ್ಲ, ನೆಲ್ಲೂರಲ್ಲೇ.
ನಲ್ಲೂರು. ಹ್ಞೂ. ಏನು ಚನ್ನಗಿರಿ ಮತ್ತು ಇವರು ನಡುವೆ ಏನಾರು ವ- ಜಗಳ ಗಿಗಳ ಏನಾರು ಆಗಿದೆಯಾ ಅಥವಾ?
ಅದು ಹಿನ್ನೆಲೆ ಏನು ಗೊತ್ತಾಗ್ಲಿಲ್ಲ, ಬಟ್ ಆಗಿದೆ ಅಂತ ತಿಳಿದು ಬಂತು.
ಹಾಂ.
ಅದು ಇನ್ನೂ ಸ್ಪಷ್ಟೀಕರಣ ಪೊಲೀಸ್ನವರು ಎನ್ಕ್ವೈರಿ ಮಾಡ್ತಿದ್ರು. ಅವರು ಅವರು ಚನ್ನಗಿರಿಯವರು ಹುಡುಗರು ಅಂತ ಹೇಳಿ ಕರ್ಕೊಂಬಂದ್ರು, ಅವರೇ ವಾಲಂಟಿಯರ್ ತೋರಿಸಿದ್ದಾರೆ ಅಂತ ತಿಳಿದು ಬಂತು ಅಷ್ಟೇ. ವಿಚಾರ ಏನು
ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಈ ಕೊಲೆಗಳಾಗಲಿ ಯಾವಾಗಲಿ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ ಸರ್? ಅಂದರೆ ಮಾನವೀಯ ಮೌಲ್ಯಗಳನ್ನೇ ಕಳ್ಕೊಂಡಿದ್ದಾರೆ ಜನ ಅಂತೇಳಿ ಏನು?
ಅದು ಏನೋ ಅದನ್ನು ಅಂತೂ ಗೊತ್ತಾಗ್ತಾ ಇಲ್ಲ. ಅಷ್ಟು ಜನ ಜನ ಆಗಲಿ, ಮ ಒಂದು ಮನೋಭಾವ ಆಗಲಿ, ಮನಸ್ಥಿತಿ ಯಾಕೋ ಕ್ರೂರಿತನಕ್ಕೆ ಈಗ ಈಗ ಆಗಿದ್ಮೇಲೆ, ಘಟನೆ ಆಗಿದ್ಮೇಲೆ ಗೊತ್ತಾಯ್ತು.
ಹ್ಞೂ ಹ್ಞೂ
ಅದನ್ನ ಯುವಕರಲ್ಲಿ ಅದನ್ನ ಹೆಂಗೆ ಹೋಗ್ಲಾಡ್ಸ್ಬೇಕು ಮಾಡಬೇಕು ಅನ್ನೋದನ್ನೇ ಒಂದು ದೊಡ್ಡ ಚಿಂತನೆ ಆಗಿದೆ.
ಒಂದೇ ಕೋಮಿನ ಯುವಕರ ನಡುವೆ ವ- ಜಗಳ ಆಗಿದೆಯಾ ಅಂತೇಳಿ ಇದು?
ಮೋಸ್ಟ್ಲಿ ಅದೇ ಅದನ್ನೇ ತಿಳಿದು ಬಂದಿದೆ ಅಲ್ವಾ, ಬೇರೆ ಏನಿಲ್ಲ, ಅದೇ ತಿಳಿದು ಬಂದಿದೆ.
ಹಾಂ.